ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಭಕ್ತರಾದವರು ನನ್ನನ್ನು ಯಾವ ರೀತಿಯಲ್ಲಿ ಅಥವಾ ಯಾವ ದೇವತೆಗಳ ರೂಪದಲ್ಲಿ ಭಜಿಸಿದರೂ ಕೂಡ ನಾನು ಅವರಿಗೆ ಅನುಗ್ರಹ ಮಾಡ್ತೀನಿ, ಅವರ ಭಕ್ತಿಯನ್ನು ಅದೇ ಸ್ವರೂಪದಲ್ಲೇ ಸ್ಥಿರಗೊಳಿಸ್ತೀನಿ. ಶ್ರದ್ಧೆಯಿಂದ ಅವನು ಆರಾಧನೆ ಮಾಡಬೇಕು, ಯಾವ ರೂಪದಲ್ಲಾದರೂ ಮಾಡಲಿ, ನಾನು ಅವರ ಇಷ್ಟಾರ್ಥಗಳನ್ನು ಈಡೇರಿಸ್ತೀನಿ ಅಂತ ಹೇಳಿದ್ದ. ಮತ್ತೆ ಮುಂದುವರೆದು 23, 24ನೇ ಶ್ಲೋಕಗಳಲ್ಲಿ ಏನನ್ನು ಹೇಳ್ತಾನೆ ಅಂತ ನೋಡೋಣ. ಅಂತವತ್ತು ಫಲಂ ತೇಷಾಂ ತದ್ಭವತ್ಯಲ್ಪಮೇಧಸಾಂ ದೇವಾನ್ ದೇವಾಯಜೋ ಯಾಂತಿ ಮದ್ಭಕ್ತ ಯಾಂತಿ ಮಾಮಪಿ ಅಂತ ಹೇಳ್ತಾ ಇದ್ದಾನೆ ಕೃಷ್ಣ. ಅಂದರೆ ಈ ಅಲ್ಪ ಬುದ್ಧಿಗಳು, ಅಂದರೆ ಪೂರ್ಣ ಜ್ಞಾನ ಇಲ್ಲದೆ ಇರತಕ್ಕಂಥ ಅಲ್ಪ ಬುದ್ಧಿಗಳಿಗೆ ದೊರೆಯುವಂಥ ಫಲ ಅದು ನಾಶವಾಗುವಂಥದ್ದು. ಕೆಲವು ದೇವತೆಗಳನ್ನು ಭಜಿಸುವವರು ಆ ದೇವತೆಗಳನ್ನು ಪಡೀತಾರೆ, ನನ್ನನ್ನು ಭಜಿಸುವವರು ನನ್ನನ್ನೇ ಪಡೀತಾರೆ ಅಂತ ಹೇಳ್ತಾ ಇದ್ದಾನೆ ಕೃಷ್ಣ. ಅಂದರೆ ಇಲ್ಲಿ ಈ ಅಲ್ಪ ಬುದ್ಧಿಗಳು ದೇವರನ್ನ ಕೇಳುವಂಥ ರೀತಿ ಹೇಗಿರುತ್ತೆ ಅನ್ನುವಂಥ ಆ ರೀತಿಯನ್ನು ವ್ಯಕ್ತಪಡಿಸುವಂಥ ವಿಚಾರ ಇದು. ಅದನ್ನು ಹೇಗೆ ಹೇಳ್ತಾ ಇದ್ದಾನೆ ಅಂತಂದರೆ, ಅಲ್ಪ ಬುದ್ಧಿಯಲ್ಲಿ ಯಾವುದೋ ಒಂದು ದೇವರನ್ನು ಭಜಿಸುವಂಥವರು ನಾಶವಾಗುವಂಥ ಫಲವನ್ನು ಹೊಂದುತ್ತಾರೆ. ನನ್ನನ್ನು ಭಜಿಸುವಂಥವ್ರು ಅಂದರೆ ಇಲ್ಲಿ ಅರ್ಥ, ಭಗವಂತನನ್ನ ಪೂರ್ಣ ಪ್ರಮಾಣದಲ್ಲಿ ಹೊಂದಬೇಕು ಅಂತ ನನ್ನನ್ನು ಮಾತ್ರ ಭಜಿಸುವಂಥವರು ನನ್ನನ್ನೇ ಸೇರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು. ನನ್ನನ್ನು ಭಜಿಸುವವರು ಮಾತ್ರ ನನ್ನನ್ನು ಹೊಂದುತ್ತಾರೆ, ಬೇರೆ ದೇವರುಗಳನ್ನು ಭಜಿಸುವವರು ಅಲ್ಲಿ ನಾಶವಾಗುವಂಥ ಫಲವನ್ನು ಹೊಂದುತ್ತಾರೆ ಅಂತ ಹೇಳ್ತಾ ಇದ್ದಾನೆ ಕೃಷ್ಣ. ಅಂದರೆ ಅರ್ಥ ಇಲ್ಲಿ ಬೇರೆ ದೇವರುಗಳನ್ನು, ಬೇರೆ ಸ್ವರೂಪದ ಬೇರೆ ರೂಪದ ದೇವರುಗಳನ್ನು ಪೂಜಿಸಬಾರ್ದು, ಭಜಿಸಬಾರ್ದು ಅಂತ ಅಲ್ಲ. ನಾವು ಕೆಲವು ಅಲ್ಪ ವಿಷಯಗಳನ್ನು, ಅಲ್ಪ ಫಲಗಳನ್ನು ಕುರಿತು ದೇವರನ್ನು ಪ್ರಾರ್ಥನೆ ಮಾಡ್ತೀವಿ. ಅದನ್ನು ಕೊಡ್ತಾನೆ, ಯಾವುದೋ ಒಂದು ರೂಪದಲ್ಲಿ ಕೊಡ್ತಾನೆ. ಅದು ನಾಶವಾಗುವಂಥದ್ದು, ತಾತ್ಕಾಲಿಕವಾದದ್ದು. ಆದರೆ ನನ್ನನ್ನೇ ಹೊಂದಬೇಕು ಅಂತ ಯಾವ ಭಕ್ತನಾದವನು ಭಜಿಸ್ತಾನೋ ಅವನಿಗೆ ನಾನೇ ಅವನಿಗೆ ಅನುಗ್ರಹ ಮಾಡ್ತೀನಿ, ನನ್ನನ್ನೇ ಹೊಂದುತ್ತಾನವನು ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾನೆ ಶ್ರೀಕೃಷ್ಣ. ಭಗವಂತನನ್ನೇ ಹೊಂದಬೇಕು ಅನ್ನುವಂಥ ಅಪೇಕ್ಷೆ ಇಟ್ಕೊಂಡು ಪ್ರಾರ್ಥನೆ ಮಾಡುವವರಿಗೆ, ಭಜಿಸುವವರಿಗೆ ಭಗವಂತನೇ ಸಿಗ್ತಾನೆ. ಬೇರೆ ಯಾವುದೋ ಒಂದು ತಾತ್ಕಾಲಿಕ ಫಲವನ್ನು ಬೇಡುವಂಥವರಿಗೆ ತಾತ್ಕಾಲಿಕ ಫಲವನ್ನೇ ಕೊಡ್ತಾನೆ. ದೊಡ್ಡ ಖಜಾನೆ ಇದೆ, ಅಪಾರವಾದ ಖಜಾನೆ ಇದೆ. ಅಲ್ಲಿ ಹೋಗಿ ನಮಗೆ ಯಾವುದೋ ಸಣ್ಣ ಪ್ರಮಾಣದ ವಸ್ತುಗಳನ್ನು ನಾವು ಬೇಡಿದರೆ ಅದನ್ನು ಕೊಡಬಹುದು ದೇವರು, ಆದರೆ ಅದು ನಾಶವಾಗುವಂಥದ್ದು. ಭಗವಂತನನ್ನೇ ಸೇರಬೇಕು ಅನ್ನುವಂತಹ ಉದ್ದೇಶ ಇಟ್ಕೊಂಡು ಯಾವ ವಸ್ತುಗಳನ್ನು, ಭೌತಿಕವಾದ ಯಾವ ವಸ್ತುಗಳನ್ನು ಬೇಡದೆ ಭಗವಂತನನ್ನೇ ಮಾತ್ರ ಪ್ರಾರ್ಥನೆ ಮಾಡುವಂಥವನಿಗೆ ಭಗವಂತನೇ ಪ್ರಾಪ್ತಿ ಆಗ್ತಾನೆ ಅನ್ನುವಂಥ ಮಾಹಿತಿಯನ್ನು ಈ ಶ್ಲೋಕದಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೆ ಮುಂದುವರೆದು ಅವ್ಯಕ್ತಂ ವ್ಯಕ್ತಿಮಾಪನ್ನಂ ಮನ್ಯಂತೆ ಮಾಮ ಬುದ್ಧಯಃ ಪರಂ ಭಾವಮಜಾನಂತೋ ಮಮಾವ್ಯಯಮನುತ್ತಮಂ ಅಂತ ಹೇಳಿದರು. ಮತ್ತೆ ಮುಂದುವರೆದು ಅಂದರೆ ಅವ್ಯಕ್ತನಾದವನು ಮತ್ತು ವ್ಯಕ್ತನಾದವನು ಅನ್ನುವಂಥ ಎರಡು ಪದಗಳು ಇಲ್ಲಿ ಬಳಕೆ ಆಯಿತು. ವ್ಯಕ್ತನಾದವನು ಅಂತಂದರೆ ಈಗ ಸದ್ಯಕ್ಕೆ ಇರುವಂಥವನು, ಅವ್ಯಕ್ತ ಅಂದರೆ ಇಲ್ಲದೆ ಇರ್ತಕ್ಕಂಥವನು. ಕೆಲವು ಜನ ಭಗವಂತನನ್ನು ಅವನ ಸ್ವರೂಪವನ್ನು ತಿಳಿಯದೆ ಮೂಢರಾದವರು ಭಗವಂತನನ್ನು ಕೂಡ, ಶ್ರೀಕೃಷ್ಣನನ್ನೇ ಅಂತಲೇ ಇಟ್ಕೊಳ್ಳೋಣ, ಅವನು ಕೂಡ ಅವ್ಯಕ್ತನಾಗಿದ್ದ, ಈಗ ವ್ಯಕ್ತನಾಗಿದ್ದಾನೆ. ಅಂದರೆ ಅವನು ಇರಲಿಲ್ಲ, ಈಗ ಅವನು ಹುಟ್ಟಿದ ಮೇಲೆ ವ್ಯಕ್ತನಾಗಿದ್ದಾನೆ, ಮತ್ತೆ ಪುನಃ ಅವ್ಯಕ್ತನಾಗ್ತಾನೆ ಅಂತ ತಿಳ್ಕೊತಾರೆ ಮೂಢರಾದವರು. ಆದರೆ ಭಗವಂತನ ವಿಚಾರದಲ್ಲಿ ಅವ್ಯಕ್ತ ವ್ಯಕ್ತ ಅನ್ನುವಂಥದ್ದು ಬರೋದೇ ಇಲ್ಲ. ಶ್ರೀಕೃಷ್ಣನ ಜನ್ಮ ಅದು ವ್ಯಕ್ತವಾಗಿದ್ದಂಥ ಜನ್ಮ ಆಗಿದ್ದರೂ ಕೂಡ ಅದರ ಹಿಂದೆ ದೈವತ್ವ ಇದೆ. ಆ ದೈವತ್ವ ಅಂತಕ್ಕಂಥದ್ದು ಯಾವಾಗಲೂ ಇರುವಂಥದ್ದು. ಆದ್ದರಿಂದ ಅವನನ್ನು ಸಾಮಾನ್ಯ ಜನರ ರೀತಿಯಲ್ಲಿ ವ್ಯಕ್ತನಾಗಿದ್ದವನು, ಅವ್ಯಕ್ತನಾಗಿರುವವನು ಈ ರೀತಿ ನಾವು ಲೆಕ್ಕ ಹಾಕುವಂಗಿಲ್ಲ. ಇದು ಕೆಲವರಿಗೆ ಮಾತ್ರ ಗೊತ್ತಿತ್ತು. ಶ್ರೀಕೃಷ್ಣನ ಹಿಂದಿರ್ತಕ್ಕಂಥ ಈ ದೈವತ್ವದ ಪ್ರಭಾವ ಕೆಲವರಿಗೆ ಮಾತ್ರ ಗೊತ್ತಿತ್ತು ಅನ್ನುವಂಥದ್ದನ್ನು ಈ ಶ್ಲೋಕದಿಂದ ನಾವು ತಿಳ್ಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.